ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಾನು ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವ್ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಬಾಣಂತನ ಮಾಡಿಸ್ಕೊಳ್ಳೋ ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ. ಅಂಥವರಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಬಾಣಂತನದ ಸಮಯದಲ್ಲಿ ವೀಳ್ಯದೆಲೆನ ಏನಕ್ಕೆ ಹಾಕ್ಕೊಬೇಕು ಬಾಣಂತಿಯರು, ನಮ್ಮಮ್ಮ ನನಗೆ ಹೇಳಿರೋ ಚಿಕ್ಕ ಪುಟ್ಟ ಇನ್ಫಾರ್ಮೇಷನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವೀಳ್ಯದೆಲೆ ಹಾಕ್ಕೊಳ್ಳುವಾಗ ಅದ್ರ ಜೊತೆಗೆ ಏನೆಲ್ಲ ಸೇರಿಸ್ಕೊಂಡು ವೀಳ್ಯದೆಲೆನ ಹಾಕ್ಕೊಂಡ್ರೆ ತಾಯಿಗೆ ಹಾಗೆ ಮಗುಗೆ ಇಬ್ರಿಗೂ ತುಂಬಾ ಒಳ್ಳೆಯದು ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬಾಣಂತನದ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ವೀಳ್ಯದೆಲೆನ ಬಳಸ್ತಾಯಿದ್ರು. ಬಟ್ ಇತ್ತೀಚೆಗೆ ವೀಳ್ಯದೆಲೆ ಹಾಕ್ಕೊಳ್ಳೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ ಹೆಣ್ಮಕ್ಳಿಗೆ ಅಂತಲೇ ಹೇಳಬಹುದು. ವೀಳ್ಯದೆಲೆನ ಹಾಕ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾದಮೇಲೆ ಏನಕ್ಕೆ ಹಾಕ್ಕೊಬಾರ್ದಲ್ವ? ಈ ವೀಳ್ಯದೆಲೆ ಏನು ನೋಡ್ತಾ ಇದ್ದಾರೆ, ಇದೆಲ್ಲ ಬಂದು ನಮ್ಮ ಮನೆಯಲ್ಲೇ ಫ್ರೆಶ್ಶಾಗಿ ಕಿತ್ಕೊಂಡು ಬಂದಿರತಕ್ಕಂತಹ ವೀಳ್ಯದೆಲೆ. ಎಷ್ಟು ಶೈನಿಂಗ್ ಆಗಿದೆ ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ವೀಳ್ಯದೆಲೆನ ಹಾಕ್ಕೊಳ್ಳೋದ್ರಿಂದ ಫಸ್ಟಿಗೆ ಕಫ ಏನು ಕಫದ್ದೊಂದು ಪ್ರಾಬ್ಲಮ್ ಇರುತ್ತೆ, ಕಫ ಕೂಡ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಈ ರೀತಿ ಅಮ್ಮ ಒಂದು ಹೊಸ ಮಸಾಲೆ ಡಬ್ಬಿನ ತಂದು ಅದರೊಳಗೆ ಎಲ್ಲ ಹಾಕಿಟ್ಬಿಟ್ಟಿದ್ದಾರೆ. ಹಾಕ್ಕೊಳ್ಳುವಾಗ ನನಗೆ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಮಿಸ್ ಆಗಬಾರ್ದು ಅಂತ ಹೇಳಿ ಈ ಕಡೆ ಪುಡಿ ಅಡಿಕೆ ಏನಿದೆ ಆ ಪುಡಿ ಅಡಿಕೆನ ನಾನು ಹಾಕ್ಕೊತೀನಿ. ಒಣಗಿರೋದು ಅಮ್ಮ ಒಂದೊಂದು ಸಾರಿ ಯೂಸ್ ಮಾಡ್ತಾರೆ. ಅದ್ರ ಜೊತೆಗೆ ಸಕ್ಕರೆ, ಲವಂಗ ಅಂತೂ ತುಂಬಾ ಒಳ್ಳೆಯದು. ಬಾಡಿ ಹೀಟಲ್ಲಿ ಇರೋದಕ್ಕೆ ಬಾಣಂತನದ ಸಮಯದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಪುಡಿ ಅಡಿಕೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಬೇಡ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಬೋದು ಸಕ್ಕರೆನ. ಸಕ್ಕರೆ ಹಾಕ್ಕೊಂಡ್ರೆ ಏನು ಎಲೆ ಒಂಥರ ತಿಂದಾಗ ಸಿಗಾಕೊಂಡಂಗೆ ಆಗುತ್ತೆ, ಆ ರೀತಿ ಆಗೋದಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಪತ್ರ, ಇದೆಲ್ಲ ನಿಮಗೆ ಅಂಗಡಿನಲ್ಲಿ ಜಾಯಿಕಾಯಿ ಪತ್ರೆ ಕೊಡಿ ಅಂದರೆ ಕೊಡ್ತಾರೆ. ಮೇಯ್ನಾಗಿ ಬಜೆ ಹಾಗೆ ಜಾಯಿಕಾಯಿ ತಿನ್ನೋದ್ರಿಂದ ಮಗುಗೆ ಏನು ಡೈಜೆಷನ್ ಪ್ರಾಬ್ಲಮ್ ಆಗೋದಿಲ್ಲ, ಮೋಷನ್ ಚೆನ್ನಾಗಾಗತ್ತೆ. ನಾವು ಫೀಡಿಂಗ್ ಮಾಡೋದ್ರಿಂದ ಮಗುಗೂ ಕೂಡ ಆ ಕಂಟೆಂಟ್ ಹೋಗೋದ್ರಿಂದ ಮಗುಗೂ ಡೈಜೆಷನ್ ಪವರ್ ಚೆನ್ನಾಗಾಗತ್ತೆ. ಇದೇನು ನೋಡ್ತಾ ಇದ್ದೀರಾ, ಇದು ಏನು ಜಾಯಿಕಾಯಿ ಅಂತ ಹೇಳ್ತೀವಿ, ಅದು ಪತ್ರ ಜಾಯಿಕಾಯಿ ಬಜೆ ತುಂಬಾ ಒಳ್ಳೆಯದು. ಹಾಗೆಯೇ ಒಂದೆರಡು ಕಾಳು ಏಲಕ್ಕಿನ ಹಾಕ್ಕೊಳ್ಳಿ, ಏಲಕ್ಕಿ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಅಮ್ಮ ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಮೇಯ್ನಾಗಿ ಸುಣ್ಣನ ಒಂದು ಡಬ್ಬಿಗೆ ಹಾಕಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದನ್ನೆಲ್ಲ ಹಾಕ್ಕೊಂಡು 2ರಿಂದ 3 ಎಲೆನ ನಾನು ಒಂದು ಸಾರಿ ಹಾಕ್ಕೊತೀನಿ. ಡೈಲಿ 2 ಟೈಮ್ಸ್ ಹಾಕ್ಕೊತೀನಿ. ಒನ್ ಟೈಮ್ ಆದರೂ ರಾತ್ರಿ ಟೈಮ್ ಮಿಸ್ ಮಾಡದೇ ಇರೋ ರೀತಿ ಊಟ ಆದಮೇಲೆ ಹಾಕ್ಕೊತೀನಿ. ಬಟ್ ಮಧ್ಯಾಹ್ನ ರಾತ್ರಿ ನಾನ್ ವೆಜ್ ಏನಾದರೂ ಬಳಸಿದ ದಿನ 2 ಟೈಮ್ ಹಾಕ್ಕೊಬೇಕು. 2 ಟೈಮ್ ಹಾಕ್ಕೊಳ್ಳೋದ್ರಿಂದ ಮಗುಗೆ ಡೈಜೆಷನ್ ಚೆನ್ನಾಗಾಗತ್ತೆ ಅಂತ ಹೇಳಿ ಅಮ್ಮ 2 ಟೈಮ್ಸ್ ಹಾಕ್ಕೊಳ್ಳೋದಕ್ಕೆ ಹೇಳ್ತಾರೆ. ಒಂದೊಂದು ದಿನ ಮಿಸ್ ಮಾಡಿಬಿಡ್ತೀನಿ, ಒನ್ ಟೈಮ್ ಆದರೂ ಖಂಡಿತವಾಗ್ಲೂ ಹಾಕ್ಕೊತೀನಿ. ಬಟ್ ಇದನ್ನು ಬಾಣಂತಿಯರು ತಿನ್ನೋದ್ರಿಂದ ಕ್ಯಾಲ್ಶಿಯಂ ಪ್ರಾಬ್ಲಮ್ ಬರೋದಿಲ್ಲ. ಸುಣ್ಣ ಎಲ್ಲ ಹಾಕ್ಕೊಂಡು ತಿಂತೀವಲ್ವ, ಸಪ್ಲಿಮೆಂಟ್ರಿ ತೊಗೊಳೋದಕ್ಕೆ ಹೇಳಿರ್ತಾರೆ ಡಾಕ್ಟರ್ಸ್, 1 ಇಯರ್ವರೆಗೂ ನೀವು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸನ್ನು ಯೂಸ್ ಮಾಡಿ ಅಂತ ಹೇಳಿರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ವೀಳ್ಯದೆಲೆನ ಈ ರೀತಿಯಾಗಿ ಹಾಕ್ಕೊತೀನಿ, ಯಾರಿಗಾದರೂ ಯೂಸ್ ಆಗತ್ತೆ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆಗೆ ಅದನ್ನೇ ಸಪ್ರೇಟಾಗಿ ಒಂದು 4 ಮಿನಿಟ್ಸ್ ವ್ಲಾಗನ್ನು ಮಾಡಿ ಶೇರ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಏನು ಅನ್ನಿಸ್ತು ಏನು ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್. ನಾನು ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ ಬಾಯ್.